ಮುಳಬಾಗಿಲು ನಗರದ ಸುಂಕ ಲೇಔಟ್ನಲ್ಲಿ ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಬಾಯಿಕೊಂಡಪ್ಪ ಮಗಳಾದ ಎಸ್ಸಿ ಕಾಂಗ್ರೆಸ್ ಮಹಿಳಾ ಬ್ಲಾಕ್ನ ಅಧ್ಯಕ್ಷರಾದ ಶ್ರೀಮತಿ ಶೈಲಜಾ ನೂತನವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ನಿಲಯ ಗೃಹ ಪ್ರವೇಶ ಹಾಗೂ ಕೋಲಾರ ಜಿಲ್ಲಾ ಪ್ರಗತಿಪರ ಸೇವಾ ಸಂಸ್ಥೆಯ ಪ್ರಾರಂಭೋತ್ಸವದಲ್ಲಿ ತಾಲೂಕಿನ ಸರ್ವ ಪಕ್ಷಗಳ ಮುಖಂಡರು, ಗಣ್ಯರು, ಬಂಧು ಬಳಗ ಬಂದು ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಎಸ್ಸಿ ಎಸ್ಟಿ ಸೆಲ್ ಅಧ್ಯಕ್ಷರಾದ ಕಾರ್ಗಿಲ್ ವೆಂಕಟೇಶ್ ಗೃಹ ಪ್ರವೇಶ ಮತ್ತು ಎನ್ಜಿಒ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಶೈಲಜಾ ಮತ್ತು ಅವರ ಕುಟುಂಬಕ್ಕೆ ಶುಭ ಹಾರೈಸಿದರು.
ಸರ್, ಇದು ಲೇಡೀಸ್ ಮಾತ್ರ ಸ್ವಾಮಿ, ఆడబిడ్డలు.
మీ ఇంట్లో కట్టుకోవచ్చు, వేరే వేరే ఆడవాళ్ళు మాత్రమే.
ಸರ್, ಬನ್ನಿ.
రాధావరుణాం రమణయ సుహమూర్తమస్తయ సోపాతిష్ఠమస్తయ ఓం భయ మహాదేవే చ విద్మహే పత్నే చ ధీమహి తన్నో లక్ష్మీ ప్రచోదయాత్. కాత్యాయనాద్మహే కన్యాకుమారి ధీమహి తన్నో ప్రచోదయాత్. సుహమూర్తమస్తయ సోపాతిష్ఠితమస్తు. శతమానం భవతి శతాయుష్యేవేంద్రియే ప్రతిష్టతే. ప్రతిష్ఠం దీర్ఘాయుష్మాన్ భవ. శ్రీ లక్ష్మీ వెంకట మహాలక్ష్మి ప్రసాద సిద్ధిరస్తు.
ಇದು ಮುನ್ರಾಜ ಸರ್.
ಮೊದಲನೇದಾಗಿ ನಮ್ಮ ಸ್ವಾಮಿ ವೆಂಕಟೇಶ್ವರ ನಿಲಯ ಗೃಹ ಪ್ರವೇಶ ಈ ದಿನ. ಈ ಒಂದು ಗೃಹ ಪ್ರವೇಶವನ್ನು ಮಾಲೀಕರಾಗಿರ್ತಕ್ಕಂಥ ನಮ್ಮ ಬಾಯಿಕೊಂಡಪ್ಪ ಮತ್ತು ಶ್ರೀಮತಿ ಗೌರಮ್ಮ ಅವರು, ಗೌರಮ್ಮ ಅವ್ರ ಕೈಲಿ ಅಮೃತಹಸ್ತಗಳಿಂದ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರ ಸುಪುತ್ರಿಯಾದಂಥ ಶೈಲಜಮ್ಮ ಅವರಿಗೆ, ಅವ್ರ ಕುಟುಂಬಕ್ಕೆ, ಅವರ ಸಂಬಂಧಿಕರಿಗೆ ಎಲ್ರಿಗೂ ಕೂಡ ಆ ಭಗವಂತ ಆರೋಗ್ಯ, ಭಾಗ್ಯ, ಭೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇದೇ ಥರದ ಆ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು, ನಿನ್ನೆ ನಡೆದಂಥ ಪೂಜೆ ಬಹಳ ಅದ್ದೂರಿಯಾಗಿ ನಡೆದಿದೆ. ಇವತ್ತು ಸಾಯಂಕಾಲದವರೆಗೂ ಪೂಜೆಗಳು ನಡೆಯುತ್ತೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರೂ ಕೂಡ ನಿನ್ನೆ ಆದಿನಾರಾಯಣವರಾಗ್ಲಿ, ರಾಮಲಿಂಗಾರೆಡ್ಡಿ, ರಾಜೇಂದ್ರ ಗೌಡರಾಗ್ಲಿ, ನಮ್ಮ ಎಲ್ಲ ಮಲ್ಲಿಕಾರ್ಜುನ ರೆಡ್ಡಿ ಆಗಲಿ, ವೇಣು ಅವರಾಗ್ಲಿ, ಜೊತೆಗೆ ನಮ್ಮ ಆಲ್ಮೋಸ್ಟ್ ಆಲ್ 30-40 ಜನ ಬಂದಿದ್ರು. ನಾನು ಸ್ವಲ್ಪ ತಡವಾಗಿ ಬಂದೆ, ಅದಕ್ಕೆ ಇಲ್ಲಿ ಬರೋಕ್ಕಾಗ್ಲಿಲ್ಲ. ವೆಂಕಟೇಶ್ ಭಟ್ರು ಬರ್ತಾರೆ ಈಗ. ಎಲ್ಲ ನಾಯಕರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮಲ್ಲಿ SC.ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾವು ಹುದ್ದೆಯನ್ನು ಕೊಟ್ಟಿದ್ವಿ. ಈ ನೋಡಿ, ಈ ಮನೆ ಬ್ಯುಸಿಯಿಂದ ನಮ್ಗೆ ಕಾರ್ಯಕ್ರಮಗಳು ಕಾಣಿಸ್ಕೊಂಡಿಲ್ಲ. ಇವತ್ತು ಮತ್ತೆ ಹೇಳ್ತಾ ಇದ್ದೀವಿ, ಎಲ್ಲ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ನೀವು ಬರಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು, ನಮ್ಮ ಪಕ್ಷದ ಜೊತೆ, ನಮ್ಮ ಶೈಲಜಾ ಅವರು. ಸೊ ಅದೇ ರೀತಿಯಾಗಿ ಇವರು ನಮ್ಮ ಕೋಲಾರ ಜಿಲ್ಲಾ NGO open ಮಾಡಿದ್ದಾರೆ, ಪ್ರಗತಿಪರ ಕೋಲಾರ ಜಿಲ್ಲಾ. ಕೂಡ ಬಂದು ಒಂದು ಸೆಕೆಂಡ್ ಕೊಡಿ. ಒಂದು ನಿಮಿಷ, ಒಂದು ನಿಮಿಷ. ಕೋಲಾರ ಜಿಲ್ಲಾ ಪ್ರಗತಿಪರ ಸೇವಾ ಸಂಸ್ಥೆ ಅಂತ NGO ಆಗಿ ಓಪನ್ ಮಾಡಿದ್ದಾರೆ. ಅದಕ್ಕೆ ಇನ್ನೊಂದು ಒಮ್ಮೆ ಅವರಿಗೆ ಶುಭ ಹಾರೈಸ್ತಾ ಇದ್ದಿ. ಈ ಸಂಸ್ಥೆಯಿಂದ ಬಹಳಷ್ಟು ಬಡವರಿಗೆ ಅನುಕೂಲ ಆಗಲಿ, ಬಹಳಷ್ಟು ಕಷ್ಟಗಳನ್ನು ಅನುಭವಿಸುವಂತ ಮಹಿಳೆಯರಿಗೆ ಮುಖ್ಯವಾಗಿ ಈ ತಾಲೂಕಿನಲ್ಲಿ ಯಥೇಚ್ಛವಾಗಿ ದೌರ್ಜನ್ಯ ದಬ್ಬಾಳಿಕೆ ಬಹಳಷ್ಟು ನಡೀತಾ ಇದೆ. ಅವ್ರಿಗೆಲ್ಲ ಕೂಡ ನೀವು ಪ್ರತಿಯೊಂದು SP ಇಂದ ಹಿಡಿದು ಎಲ್ಲರಿಗೂ ತಮ್ಮ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಅಲ್ಲಿ ನೋಂದಾಯಿಸ್ಕೋಬೇಕು ನೀವು. ಇಲ್ಲಿ ಜಿಲ್ಲಾ ಕಚೇರಿಗೆ ನಮ್ಮ ಜಿಲ್ಲಾ ರಕ್ಷಣಾ ಅಧಿಕಾರಿಗಳು ಕೂಡ ಈಗ ಮೇಡಮ್ ಅವರೇ, ಅವ್ರ ಹತ್ರ ಹೋಗಿ ನೀವು ಇದು ಮಾಡಿ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ಟೇಷನ್ಗಳಿಗೂ ಹೋಗಿ ನಿಮ್ಮ ಲೆಟರ್ ಅನ್ನು ಅಲ್ಲಿ ಕೊಟ್ಟು ನೀವು ನೋಂದಾಯಿಸ್ಕೋಬೇಕು. ಯಾವುದೇ ಕಷ್ಟಗಳಿದ್ರು ಕೂಡ ಇದಾದ ಮೇಲೆ ನೀವು ಒಂದು ವಿಡಿಯೋ ಮಾಡಿ ಎಲ್ರಿಗೂ ಈ ತರ ಆಗಿದೆ ಅಂತೇಳಿ ಎಲ್ರಿಗೂ ಅನುಕೂಲ ಆಗಲಿ. ನಿಮ್ಮಿಂದ ಸದಾ ಈ ಸಂಸ್ಥೆಯಿಂದ ಒಳ್ಳೆ ಹೆಸರು ಬರಲಿ, ಆದಷ್ಟು ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಕುಟುಂಬಕ್ಕೂ ಅವ್ರ ಕುಟುಂಬ ಸದಸ್ಯ ಎಲ್ರಿಗೂ ಕೂಡ, ಒಬ್ಬರನ್ನು ಬಿಡದಿರ ಎಲ್ಲರೂ ಕೂಡ ಆ ತಾಯಿ ಒಳ್ಳೇದ್ ಮಾಡ್ಲಿ. ಆ ಲಕ್ಷ್ಮೀ ತಾಯಿ ಮತ್ತೆ ಮತ್ತೆ ಬರ್ಲಿ, ಮತ್ತೆ ಪಕ್ಕದಲ್ಲಿ ಅಕ್ಕದಲ್ಲಿ ಇರ್ತಕ್ಕಂಥ ಸೈಟ್ಗಳಂತ ಇನ್ನೊಂದೆರಡು ನಿರ್ಮಾಣ ಮಾಡಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ನಮಸ್ಕಾರ. Thank you.
Thanks for coming, madam.
ಆಯ್ತು, ಆಯ್ತು.
ನೀವು ಸರ್ವಿಸ್ ಮಾಡ್ತಾ ಇದ್ದೀರಿ ಮೇಡಮ್ ಪಬ್ಲಿಕ್ಗೆ. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು.
Thank you so much, madam. ಇದಕ್ಕೋಸ್ಕರ ಇದು ಏನು ಫ್ರೂಟ್ಸ್ ಇದೆ.
ಶೈಲಜಾ, ఫ్రూట్స్ అంటే తీసుకోరా బిల్ల ఫ్రూట్స్.
నేను అప్పుడే చెప్తే ఎత్తుకొని ఎక్కారా ఏం క్లోజ్.